ಪೂಜ್ಯ ಬಂತೇಜಿಯವರನ್ನ ಗೌರವಪೂರ್ವಕವಾಗಿ ನಾಗಲೋಕ ವಿಹಾರ ಗಾಂಧಿಗಂಜ್ ಈ ಕಡೆ ಗೌರವವಾದಂತಹ ನಮನಗಳೊಂದಿಗೆ, ಪುಷ್ಪಗಳೊಂದಿಗೆ ಅವರನ್ನ ಗೌರವಪೂರ್ವಕವಾಗಿ ವೇದಿಕೆಗೆ ಎಲ್ಲ ಉಪಾಸಕ ಉಪಾಸಕಿಯರಿಂದ ಸ್ವಾಗತವನ್ನ ಕೋರ್ತಾ ಇದೆ. ಹಾಗೆಯೇ ಎಲ್ಲ
Dhammaṃ namāmi, saṅghaṃ namāmi.
Arahaṃ sammāsambuddho bhagavā, buddhaṃ bhagavantaṃ abhivādemi. Svākkhāto bhagavatā dhammo, dhammaṃ namassāmi. Supaṭipanno bhagavato sāvakasaṅgho, saṅghaṃ namāmi.
Okāsa vandāmi bhante, dvārattayena kataṃ sabbaṃ aparādhaṃ khamatu me bhante. Dutiyampi okāsa vandāmi bhante, dvārattayena kataṃ sabbaṃ aparādhaṃ khamatu me bhante. Tatiyampi okāsa vandāmi bhante, dvārattayena kataṃ sabbaṃ aparādhaṃ khamatu me bhante. Okāsa ahaṃ bhante tisaraṇena saddhiṃ pañcasīlaṃ Arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
ಹಾಗೆಯೇ ಪ್ರಶಾಂತವಾದ ಮನಸ್ಸಿನೊಂದಿಗೆ ಈ ಒಂದು ಧ್ಯಾನ ಶಿಬಿರದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶಿಬಿರಾರ್ಥಿಗಳಿಗೆ ಮಂಗಳ ಹಾರೈಸೋಣ. ನಾನು ಹೇಳುವ ರೀತಿಯಲ್ಲಿ ನೀವು ಕೂಡ ಮಂಗಳ ಹಾರೈಸಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂತೇಜಿಯವರಿಗೆ ಮತ್ತು ಎಲ್ಲ ಶಿಬಿರಾರ್ಥಿಗಳಿಗೆ, ಈ ಧ್ಯಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಉಪಾಸಕರು ಸದಾ ಸಂತೋಷವಾಗಿರಲಿ. ಎಲ್ಲ ರೀತಿಯ ದುಃಖಗಳಿಂದ, ಭಯಗಳಿಂದ ಮುಕ್ತರಾಗಲಿ. ದ್ವೇಷದ ಭಾವನೆಯಿಂದ ಮುಕ್ತರಾಗಲಿ. ಸದಾ ಸಂತೋಷವಾಗಿರಲಿ.
ಇನ್ನೋರ್ವ ದಾನಿಗಳಾದಂಥ ಪಕ್ಕಪ್ಪ ಸಿಂಧು ಸನ್ಮಾನ ಇದೆ. ಇವರಿಗೆ ಕಾಶಿನಾಥ್ ಖರ್ಗೆ ಸರ್ ಅವರು ಒಂದು ಸನ್ಮಾನಿಸುವಂತ. ಭೀಮ್ ಆರ್ಮಿಯ ಗಾಳಪ್ಪ ರಾಧಕರ್ ಸರ್ ಇದ್ದರು ಕೂಡ.
ನಮೋ ಬುದ್ಧಾಯ. ಮಹಾಕಾರುಣಿಕ್ ತಥಾಗತ್ ಸಮ್ಯಕ್ ಸಂಬುದ್ಧರ ಪಾದಚರಣದಲ್ಲಿ ವಂದಿಸುತ್ತಾ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪಾದಚರಣದಲ್ಲಿ ವಂದಿಸುತ್ತಾ, ನಮ್ಮೆಲ್ಲರ ಧರ್ಮದ ಗುರುಗಳಾದ ಬಿಕ್ಕು ಸಂಘಕ್ಕೆ ಪಂಚ ಪ್ರಣಾಮವನ್ನ ಮಾಡುತ್ತಾ, ಇಲ್ಲಿ ನೆರೆದಂತ ಎಲ್ಲ ಬೌದ್ಧ ಉಪಾಸಕಿ ಉಪಾಸಕ ನನ್ನೆಲ್ಲ ಮುದ್ದು ಮಕ್ಕಳಿಗೆ ನಮೋ ಬುದ್ಧಾಯ, ಜೈ ಭೀಮ್. ಈ ಒಂದು ಇಂದು 10 ದಿವಸದ ಧ್ಯಾನ ಶಿಬಿರದ ಒಂದು ಕೊನೆಯ ಸಮಾರೋಪ ಸಮಾರಂಭದ ಅಂಗವಾದ ಒಂದು ಅಡಿಯಲ್ಲಿ ಇಲ್ಲಿ ನಾವೆಲ್ಲರೂ ಸೇರಿದ್ದೇವೆ.
ಧಮ್ಮ ಸಂಸ್ಕೃತಿ ವೇದಿಕೆ ಜಾಗೃತಿಯ ಒಂದು ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ.
ಬುದ್ಧರು. ಭಗವಾನ್ ಬುದ್ಧರನ್ನ ಹೊರತುಪಡಿಸಿ ನಾವು ಅನೇಕ ದೇವತೆಗಳನ್ನ ಪೂಜೆ ಮಾಡ್ತಕ್ಕಂಥವ್ರು ಕೂಡ ಇಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಹೌದಾ? ಮನೆಯಲ್ಲಿ ಬೇರೆ ಬೇರೆ ದೇವತೆಗಳಿಗೆ ಪೂಜೆ ಮಾಡ್ತಾ ಇದ್ದೀವಿ. ಯಾರು ಶ್ರೇಷ್ಠರಾಗಿದ್ದಾರೋ ಅವರನ್ನ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ, ಆದ್ರೆ ಧ್ಯಾನ ಮಾಡ್ತಾ ಇದ್ದೀವಿ. ಅದು ಪರಿಪೂರ್ಣ ಆಗುವುದಿಲ್ಲ. ಯಾವಾಗ ಪರಿಪೂರ್ಣ ಆಗುತ್ತೆ? ಬುದ್ಧರು ಶ್ರೇಷ್ಠರಾಗಿರ್ಬೇಕು, ಅವರ ದಾನ, ಶೀಲ, ಭಾವನ, ಪ್ರಜ್ಞೆ, ಶೀಲ, ಸಮಾಧಿ ಈ ಮಾರ್ಗದಲ್ಲಿ ನಡೆದಾಗ ಅದು ನಮಗೆ ಪರಿಪೂರ್ಣ ಆಗುತ್ತೆ. ಹೌದಾ? ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ, ಒಂದು 10 ನಿಮಿಷದಲ್ಲಿ ನಾನು ಮುಗಿಸ್ತೀನಿ.